ಸ್ನೇಹಿತರೆ ನಮಸ್ಕಾರ. Naik's Education ಕನ್ನಡದಲ್ಲಿ ಎಕ್ಸೆಲ್ ಸರಣಿಯ ಐವತ್ತ ಒಂಬತ್ತನೇ ಸಂಚಿಕೆಗೆ ನಿಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಎಕ್ಸೆಲ್ನ ಯುನೀಕ್ ಅನ್ನುವಂತಹ ಒಂದು ಫಂಕ್ಷನನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯುನೀಕ್ ಫಂಕ್ಷನ್ ಕೂಡ ಅತ್ಯಂತ ಉಪಯುಕ್ತವಾದಂತಹ ಒಂದು ಫಂಕ್ಷನ್. ಈ ಯುನೀಕ್ ಫಂಕ್ಷನ್ ಎಲ್ಲೆಲ್ಲ ಯೂಸ್ ಆಗ್ತದೆ ಅಂತಂದರೆ, ನಿಮ್ಮಲ್ಲಿ ಒಂದಷ್ಟು ಒಂದು ಪ್ರೋಗ್ರಾಮ್ ಅಥವಾ ಕಾನ್ಫರೆನ್ಸ್ ಅಥವಾ ಇನ್ನೇನಾದರೂ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದಷ್ಟು ಪಾರ್ಟಿಸಿಪೆಂಟ್ಸ್ಗಳು ಬಂದಿದ್ದಾರೆ. ಅವರು ಬೇರೆ ಬೇರೆ ದೇಶದಿಂದ ಅಥವಾ ಬೇರೆ ಬೇರೆ ಪ್ರದೇಶದಿಂದ ಬಂದಿದ್ದಾರೆ. ಆವಾಗ ನೀವು ಯಾವ ಎಷ್ಟು ಜನ ಯಾವ ಪ್ರದೇಶಗಳಿಂದ ಬಂದಿದ್ದಾರೆ ಅನ್ನುವಂಥ ಒಂದು ಸಂಕ್ಷಿಪ್ತವಾದ ಟೇಬಲನ್ನು ಮಾಡಬೇಕು ಅನ್ನುವಂಥದ್ದು ಸಂದರ್ಭದಲ್ಲಿ ನಾವು ಯುನೀಕ್ ಫಂಕ್ಷನನ್ನು ಯೂಸ್ ಮಾಡ್ಕೋಬೋದು. ಅದೇ ಥರ ಅಥವಾ ಪ್ರಾಡಕ್ಟ್ಗಳಾಗಿರ್ಬೋದು. ಈಗ ನೀವು ಬೇರೆ ಬೇರೆ ಪ್ರದೇಶಗಳಿಗೆ ಅಥವಾ ದೇಶಗಳಿಗೆ ಪ್ರಾಡಕ್ಟ್ಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಕೂಡ ಅಲ್ಲಿ ಕೂಡ ನೀವು ಈ ಥರ ಯುನೀಕ್ ಫಂಕ್ಷನ್ಗಳನ್ನು ಯೂಸ್ ಮಾಡ್ಕೋಬೋದು. ಸೊ ಈಗ ನಾನು ಇಲ್ಲಿ ಒಂದು ಉದಾಹರಣೆಯೊಂದಿಗೆ ಯುನೀಕ್ ಫಂಕ್ಷನನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಟೇಬಲನ್ನು ಮಾಡ್ಕೊಂಡಿದ್ದೀನಿ. ಉದಾಹರಣೆಗೆ ನಾವೊಂದು ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಬೇರೆ ಬೇರೆ ದೇಶಗಳ ಪಾರ್ಟಿಸಿಪೆಂಟ್ಸ್ಗಳನ್ನು ಇನ್ವೈಟ್ ಮಾಡಿದ್ದೀವಿ. ಅದರಲ್ಲಿ ಒಂದು ನೂರು ಜನ ಪಾರ್ಟಿಸಿಪೆಂಟ್ಸ್ಗಳು ಬಂದಿದ್ದಾರೆ. ಅವರ ಹೆಸರುಗಳು ಇಲ್ಲಿದ್ದಾವೆ ಮತ್ತು ಅವರು ಯಾವ ಪ್ಲೇಸಿಂದ ಬಂದಿದ್ದಾರೆ ಅಂತ ಅನ್ನುವಂಥ ಪಟ್ಟಿ ಕೂಡ ಇಲ್ಲಿದೆ. ಸೊ ಉದಾಹರಣೆಗೆ first participant Paris, Cairo, Tokyo, New York, Rome, ಈ ಥರ ಬೇರೆ ಬೇರೆ ಪ್ಲೇಸ್ಗಳಿಂದ ಬಂದವರಿದ್ದಾರೆ. ಸೊ ಇವರನ್ನೀಗ ನಾನು ಒಂದು ಸಣ್ಣ ಟೇಬಲ್ ಮುಖಾಂತರ ಅವರು ಯಾವ ಯಾವ ಪ್ಲೇಸ್ಗಳಿಂದ ಎಷ್ಟೆಷ್ಟು ಜನ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ನನಗೆ ಬೇಕು ಅನ್ನೋಂಥದ್ದಾದರೆ ನಾನು ಎಕ್ಸೆಲ್ನ ಯುನೀಕ್ ಫಂಕ್ಷನನ್ನು ಯೂಸ್ ಮಾಡ್ಕೋಬೋದು. ನಾನೀಗ ಇದಕ್ಕೆ ಗೂಗಲ್ ಶೀಟಲ್ಲಿ ಮಾಡ್ತಾ ಇದ್ದೇನೆ, ಯಾಕಂದರೆ ಎಕ್ಸೆಲ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಈ ಆಪ್ಷನ್ ಇಲ್ಲ. ಅದಕ್ಕೋಸ್ಕರ ನಾನು ಗೂಗಲ್ ಶೀಟಲ್ಲಿ ಇದನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗ ನಾವು ಪ್ಲೇಸಲ್ಲಿ ಈಗ ಒಂಥರ ಈ ಥರ ಟೇಬಲ್ ಮಾಡಿಕೊಂಡು, ಸಮರಿ ಟೇಬಲ್ ಮಾಡಿಕೊಂಡು ಇಲ್ಲಿ ಈಗ ನಾವು ಫಾರ್ಮುಲಾ ಹಾಕುವ is equal to unique ಅಂತ ಟೈಪ್ ಮಾಡಿದರೆ ಇಲ್ಲಿ ಬರುತ್ತೆ ನೋಡಿ ಯುನೀಕ್. ಇಲ್ಲಿನೀಗ ನಾವು ನಮ್ಮ ರೇಂಜನ್ನು ಸೆಲೆಕ್ಟ್ ಮಾಡಬೇಕು. ರೇಂಜ್ ಅಂದರೆ ಯಾವ ಯಾವ ಪ್ಲೇಸ್ಗಳಿಂದ ಬಂದಿದ್ದಾರೆ. ಯಾಕಂದರೆ ನಾನಿಲ್ಲಿ ನನಗೆ ಅವರ ಬೆ ಅವರ ಹೆಸರು ಅಗತ್ಯ ಇಲ್ಲ, ಬಟ್ ಪ್ಲೇಸ್ಗಳು ಬೇಕಾಗುತ್ತೆ. ಸೊ ಯಾಕಂದರೆ ಹೆಸರು ಬೇರೆ ಬೇರೆ ಇದೆ, ಬಟ್ ಕೆಲವರು ಸೇಮ್ ಪ್ಲೇಸಿಂದ ಇಬ್ಬರು ಬಂದಿದ್ದಾರೆ. ಉದಾಹರಣೆಗೆ ಪ್ಯಾರಿಸಿಂದ ಇಲ್ಲೊಂದಿದೆ, ಇಲ್ಲೊಂದಿದೆ. ಅದೇ ಥರ ನ್ಯೂಯಾರ್ಕಿಂದ ಬೇರೆ ಬೇರೆ ಕಡೆ, ಟೋಕಿಯೋದಿಂದ ಮೂರ್ನಾಲ್ಕು ಜನ ಇದ್ದಾರೆ. ಸೊ ಈ ಥರ ಪ್ಲೇಸ್ಗಳ ಒಂದು ಮಾಹಿತಿ ಬೇಕಾಗುತ್ತೆ. ಸೊ ಅದಾಗ ನಾನು ಯುನೀಕ್ ಅಂತ ಹಾಕಿ ನನ್ನ ಈ ಪ್ಲೇಸ್ ಲಿಸ್ಟನ್ನು ಸೆಲೆಕ್ಟ್ ಮಾಡ್ತೀನಿ. Control shift down arrow key, control shift down. Okay, so ಇಲ್ಲಿಗ ಎಂಟರ್ ಕೊಟ್ಟರೆ ನೋಡಿ ಇಷ್ಟು ಪ್ಲೇಸ್ಗಳಿಂದ ಇಷ್ಟು ಪ್ಲೇಸ್ಗಳಿಂದ ಜನ ಬಂದಿದ್ದಾರೆ. ಈಗ ಇದನ್ನು ನಾನು ಈ ಪ್ಲೇಸ್ ಫಾರ್ ಎಕ್ಸಾಂಪಲ್ ಪ್ಯಾರಿಸಿಂದ ಎಷ್ಟು ಜನ ಬಂದಿದ್ದಾರೆ ಅಂತ ನೋಡೋದಕ್ಕೆ ಕೌಂಟ್ ಅಂತ ಕೌಂಟ್ if ಅಂತ ಫಂಕ್ಷನನ್ನು ಯೂಸ್ ಮಾಡಿಕೊಡ್ತೇನೆ. ಕೌಂಟ್ ಇಫನ್ನು ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನನ್ನ ವಿಡಿಯೋಗಳಲ್ಲಿ. ಕೌಂಟ್ if function ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಕೌಂಟ್ if ಮೇಲೆ. ಸೊ ಕೌಂಟ್ if ಅಥವಾ ಅದರ ಜೊತೆಗಿರೋ ಫಂಕ್ಷನ್ಗಳನ್ನು ನೀವು ತಿಳ್ಕೊಬೇಕಾದ್ರೆ ಆ ವಿಡಿಯೋಗಳನ್ನು ಸರ್ಚ್ ಮಾಡಿ ನೋಡ್ಕೋಬೋದು. ಸೊ ಕೌಂಟ್ if ಅಂತ ಹಾಕಿ ಈಗ ನಾವೇನು ಏನು ಕೌಂಟ್ if ಮಾಡಬೇಕು, ಈ ನಮ್ಮ ಲಿಸ್ಟಲ್ಲಿರುವಂತಹ ಹೆಸರುಗಳು ಮತ್ತು ಈ ಲಿಸ್ಟಲ್ಲಿರುವಂಥ ಹೆಸರುಗಳು ಯುನೀಕ್ ಯುನೀಕಾಗಿ ನಾವು ಫೈನ್ ಐಡೆಂಟಿಫೈ ಮಾಡಿರುವಂಥ ಹೆಸರುಗಳು ಈ ಥರ ಮಾಡಿ ಕ್ಲೋಸ್ ಬ್ರ್ಯಾಕೆಟ್ ಮಾಡಿ ಎಂಟರ್ ಕೊಟ್ಟರೆ ಇಲ್ಲಿ ನೋಡಿ ಇದು ಆಟೋಫಿಲ್ ಸಜೆಸ್ಟ್ ಮಾಡುತ್ತೆ. ಇಲ್ಲಿ ರೈಟ್ ಕ್ಲಿಕ್ ಕೊಟ್ಟರೆ ಆಟೋಫಿಲ್ ಆಗುತ್ತೆ. ಈಗ ಇಲ್ಲಿ ನೋಡಿ ಪ್ಯಾರಿಸ್ಸಿಂದ ಹನ್ನೊಂದು ಜನ ಬಂದಿದ್ದಾರೆ, ಕೈರೋದಿಂದ ಹತ್ತು ಜನ ಬಂದಿದ್ದಾರೆ, ಟೋಕಿಯೋದಿಂದ ಹದಿಮೂರು ಜನ ಬಂದಿದ್ದಾರೆ. ಸೊ ಈ ಥರ ನಮಗೆ ಏನು ಅತ್ಯಂತ ವೇಗವಾಗಿ ಸಂಕ್ಷಿಪ್ತವಾದಂಥ ಒಂದು ಟೇಬಲನ್ನು ಪ್ರಿಪೇರ್ ಮಾಡಬೇಕು. ಒಂದು ದೊಡ್ಡ ಟೇಬಲ್ ಕೊಟ್ಟಾಗ ಈ ಥರ ಮಾಹಿತಿಯನ್ನು ಕಂಡೆನ್ಸ್ ಮಾಡಿಕೊಂಡು ಒಂದು ಸಂಕ್ಷಿಪ್ತವಾದ ಟೇಬಲನ್ನು ಪ್ರಿಪೇರ್ ಮಾಡಬೇಕು ಅಂತ. ಈಗ ಈ ಟೇಬಲ್ ನೋಡಿದಾಗ ನನಗೆ ಯಾವ ಯಾವ ಪ್ಲೇಸಿಂದ ಎಷ್ಟೆಷ್ಟು ಜನ ಬಂದಿದ್ದಾರೆ ನನ್ನ ಪಾರ್ಟಿಸ್ ಕಾನ್ಫರೆನ್ಸಿಗೆ ಪಾರ್ಟಿಸಿಪೆಂಟ್ಸ್ ಅಂತ ಗೊತ್ತಾಗುತ್ತೆ. ಸೊ ಉದಾಹರಣೆಗೆ ಪ್ಯಾರಿಸಿಂದ ಹನ್ನೊಂದು ಮಂದಿ, ಸಿಡ್ನಿಯಿಂದ ಹತ್ತು ಜನ ಬಂದಿದ್ದಾರೆ. ಓಕೆ, ಈಗ ನಾನು ಇಲ್ಲಿ ಯಾವುದೋ ಒಂದು ಸಪೋಸ್ ಒಬ್ಬನ ಪ್ಲೇಸ್ ಚೇಂಜು, ಇಲ್ಲಿ ಅವನು ಆ್ಯಕ್ಚುಲಿ ಕೈರೋದಿಂದ ಅಲ್ಲ, ಇವನು ಆ್ಯಕ್ಚುಲಿ ನ್ಯೂಯಾರ್ಕಿಂದ ಬಂದಿದ್ದಾನೆ ಅಂತ ಇದ್ದರೆ ನಾನು ಅವನ ಹೆಸರನ್ನು ಇಲ್ಲಿ ಚೇಂಜ್ ಮಾಡ್ಕೋಬೋದು ನನ್ನ ಮಾಸ್ಟರ್ ಲಿಸ್ಟಲ್ಲಿ. ಸೊ ಈಗ ಚೇಂಜ್ ಮಾಡಿದಾಗ ನನ್ನ ಈ ಈ ಟೇಬಲ್ ಕೂಡ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಮೊದಲು ಅದು ಹತ್ತು ಇತ್ತು, ಈಗ ಹನ್ನೊಂದಾಯಿತು. ಓಕೆ, ಸೊ ಈ ಥರ ನಾವು ನಮ್ಮ ಟೇಬಲನ್ನು ಪ್ರಿಪೇರ್ ಮಾಡ್ಕೋಬೋದು. ಸೊ ಇದು ಯುನೀಕ್ ಫಂಕ್ಷನ್ ಮತ್ತು ಕೌಂಟ್ if ಫಂಕ್ಷನ್ಗಳನ್ನು ಜೊತೆ ಮಾಡಿಕೊಂಡು ನಾನು ಈ ವಿಡಿಯೋವನ್ನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಒಂದು ಹೊಸ ಫಂಕ್ಷನನ್ನು ನೀವು ಕಲ್ತ್ಕೊಂಡ್ರಿ ಅಂತ ನನ್ನ ಭಾವನೆ. ಸೊ ಇದು ನಿಮಗೆ ಯೂಸ್ಫುಲ್ ಆಯಿತು ಅಂತಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.